ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಇದೇ ನವೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದಾಸಶ್ರೇಷ್ಠ ಭಕ್ತ ಕನಕದಾಸರ ಅದ್ಧೂರಿ ಜಯಂತಿ ಆಚರಣೆಗೆ ನಿರ್ಣಯ. ಬಸವಕಲ್ಯಾಣ ತಾಲೂಕಿನ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ವತಿಯಿಂದ ಇಂದು ಗುರುವಾರ ನಗರದ ಹೊರವಲಯದಲ್ಲಿರುವ ಬಿಕೆಡಿಬಿ ಸಭಾಂಗಣದಲ್ಲಿ ಶ್ರೀ ಭಕ್ತ ಕನಕದಾಸರ ಜಯಂತಿ ಆಚರಣೆ ಕುರಿತು ಗೊಂಡ ಎಸ್ ಟಿ ಸಮಾಜದ ಹಿರಿಯ ಮುಖಂಡರು, ಸಮಾಜದ ಯುವ ಜನಾಂಗ ಪೂರ್ವಭಾವಿ ಸಭೆ ನಡೆಸಿ ಸುದೀರ್ಘ ಕಾಲ ದಾಸಶ್ರೇಷ್ಠ ಭಕ್ತ ಕನಕದಾಸರ ಆಚರಣೆಯ ಬಗ್ಗೆ ರೂಪುರೇಷೆ ಕುರಿತು ಸಭೆ ನಡೆಸಿದರು. ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ತಾಲೂಕಾಧ್ಯಕ್ಷ ಶಿವಕುಮಾರ್ ಡಿ ಬೆಮ್ಮಳಗಿ ಮಾತನಾಡಿ, ಇದೇ ಬರುವ ನವೆಂಬರ್ ಹದಿನಾರರಂದು ಬಸವಕಲ್ಯಾಣ ನಗರದ ಐತಿಹಾಸಿಕ ಕೋಟೆಯಿಂದ ಪ್ರಾರಂಭಗೊಂಡು ದಾಸಶ್ರೇಷ್ಠ ಭಕ್ತ ಕನದಾಸ ಕನಕದಾಸರ ಭಾವಚಿತ್ರದೊಂದಿಗೆ ಡೊಳ್ಳು ಕಲಾ ತಂಡಗಳೊಂದಿಗೆ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ನಾರಾಯಣಪುರ ಕ್ರಾಸ್ ಹತ್ತಿರದ ಮಹಾತ್ಮ ಬಂಗೊಂಡೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಮೆರವ ಮೆರವಣಿಗೆಯ ಸಮಾರೋಪ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಗುವುದು ಎಂದರು. ಇದೇ ವೇಳೆ ನೂರಾರು ಸಂಖ್ಯೆಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡ ಕುರುಬಗೊಂಡ ಸಮಾಜದ ಪ್ರಮುಖರಾದ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ತುಕಾರಾಮ್ ಮಲ್ಲಪ್ಪ ಮೇತ್ರೆ ಮಾತನಾಡಿ, ಭಕ್ತ ಕನಕದಾಸರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಇಡೀ ಸಮಾಜದ ಒಂದು ಮಹಾನ್ ಪುರುಷರಾಗಿ ಧನ ಕನಕರ ಧನ ಕನಕರಾಗಿರುವರು. ಆದ್ದರಿಂದ ಎಲ್ಲ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಸಮಾಜದ ಪ್ರಮುಖರಾದ ಶಿವಕುಮಾರ್ ಮಂಟಾಳೆ, ಆಕಾಶ್ ಮೇತ್ರೆ, ಸಾಗರ್ ಮೇತ್ರೆ, ಚಂದ್ರಕಾಂತ್ ಮೇತ್ರೆ, ನವನಾಥ್ ಮಂಗಳೂರೆ, ಹುಲ್ಯಪ್ಪ ಬುರೆಕಿಟ್ಟ, ನಾಗನಾಥ್ ಮೇತ್ರೆ ಶಿವಪುರ್, ಮಾಜಿ ಸೈನಿಕರಾದ ಮಲ್ಲಿಕಾರ್ಜುನ್ ಬೀರ್ನೂರ್, ರಾಜಶೇಖರ್ ಮೇತ್ರೆ ಪರ್ತಾಪುರ್, ಪ್ರದೀಪ್ ಬೇಂದ್ರೆ, ಶಿವಪ್ಪ ಗೌರ್, ನವನಾಥ್ ಮೇತ್ರೆ, ರಾಮ್ ಯದ್ಲಾಪುರ್, ಅಜಯ್ ಮೆಟ್ಗೆ, ಝರಪ್ಪ ಮೇತ್ರೆ, ರಾಮ್ ಕನಕಟ್ಟೆ, ಸಾಯಿನಾಥ್ ಗೋಕುಲ್ ಮುಂತಾದವರು ದಾಸಶ್ರೇಷ್ಠ ಕನಕದಾಸರ ಜಯಂತಿ ಆಚರಣೆ ಅಂದು ನವೆಂಬರ್ ಹದಿನಾರರಂದು ವಿಜೃಂಭಣೆಯಿಂದ ಆಚರಿಸಲು ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಯಿತು.
ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ವತಿಯಿಂದ ಇದೇ ತಿಂಗಳು ಮುಂದಿನ ತಿಂಗಳು ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೇಷ್ಠ ದಾಸ ಭಕ್ತ ಕನಕದಾಸ ಜಯಂತಿ ಆಚರಿಸುವ ಬಗ್ಗೆ ಮಾತನಾಡುತ್ತಿದ್ದೇನೆ. ಮುಂಜಾನೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡುತ್ತಿದ್ದೇವೆ. ಕಿಲ್ಲಾ, ಗಾಂಧಿ ಚೌಕ್, ಬಸವ ಚೌಕ್, ಅಂಬೇಡ್ಕರ್ ಸರ್ಕಲ್ ವತಿಯಿಂದ ಬೊಮ್ಮಡೇಶ್ವರ ವೃತ್ತವರೆಗೆ ಮಾಡುತ್ತಿದ್ದೇವೆ. ಅಲ್ಲಿಂದ ಮುಕ್ತಾಯ ಮಾಡುತ್ತಿದ್ದೇವೆ. ಹದಿನಾರನೇ ತಾರೀಕು. ಕಿಲ್ಲಾಲಿಂದ ಡೊಳ್ಳ, ಡಿಜೆ ಮತ್ತು ಕನಕದಾಸ್ ಮೂರ್ತಿ ಮೂರ್ತಿಯಿಂದ ಪೂಜೆ ಮಾಡಿ ಅಲ್ಲಿಂದ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಿದ್ದೀವಿ ರೀ.
ಕಲಾ ತಂಡಗಳು ಏನಾದರೂ ಭಾಗವಹಿಸ್ಲತ್ತಾರ ಇದ್ರ
ಹಾ, ಅದೇ ರೀತಿ ಕಲಾ ತಂಡ ಕೂಡ ಭಾಗವಹಿಸ್ತೈತೆ.
ಸರ್ ಅವರು ಕೊಡ್ರಿ.
ಈ ಸಮಾಜ ನಮ್ಮ ಸಪೋರ್ಟ್ ಮಾಡಬೇಕು, ನಮ್ಮ ಜೊತೆ ಬರಬೇಕು, ಎಲ್ಲರೂ ಸಹಕಾರ ಮಾಡಬೇಕು, ಎಲ್ಲ ಸಮಾಜ. ಇದು ನಮ್ಮೊಂದು ಗುರು ಸಮಾಜಕ್ಕೆ ಸೀಮಿತ ಇಲ್ಲ ಅಂತ, ಎಲ್ಲ ಸಮಾಜಕ್ಕೆ ಸೀಮಿತ ಭಕ್ತ ಕನಕದಾಸ.
ಕನಕದಾಸರ ಜಯಂತಿ ಕುರಿತು ಪೂರ್ವಭಾವಿ ಸಿದ್ಧತಾ ಸಭೆ ಕರೆಯಲಾಗಿತ್ತು. ಅದರಂದು ಬಸವಕಲ್ಯಾಣ ತಾಲೂಕಿನ ಗೋಂಡ ಕುರುಬ ಸಮಾಜದ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ನಾವೆಲ್ಲರೂ ಸೇರಿ ಪೂರ್ವಭಾವಿ ಸಿದ್ಧತೆ ಸಭೆ ಮಾಡಿದ್ದೇವೆ. ಈ ಮೀಟಿಂಗ್ನಲ್ಲಿ ಏನ್ ತೀರ್ಮಾನ ಆಗಿದೆ ಅಂದ್ರೆ, ಬಸವ ಕಲ್ಯಾಣ ಕೋಟೆಯಿಂದ ಭವ್ಯ ಮೆರವಣಿಗೆ ಹನ್ನೊಂದು ಗಂಟೆಗೆ ಬಸವ ಕಲ್ಯಾಣ ಕೋಟೆಯಲ್ಲಿ ಕನಕದಾಸ ದಾಸಶ್ರೇಷ್ಠ ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ, ಅಲ್ಲಿಂದ ಮೆರವಣಿಗೆ ಮುಖಾಂತರ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಅಲ್ಲಿಂದ ಕೊಮ್ಮಗೊಂಡೇಶ್ವರ ವೃತ್ತದಲ್ಲಿ ಬಂದು ಅಲ್ಲಿ ಸಮಾರೋಪ ಸಮಾರಂಭ, ಮೆರವಣಿಗೆ ಸಮಾರೋಪ ಸಮಾರಂಭ ನಡೆಯಲಿದೆ. ಆದ ಕಾರಣ ನಾವು ಎಲ್ಲ ಗೋಂಡ ಕುರುಬ ಸಮಾಜ ಬಂಧುಗಳೇ, ಇಡೀ ಬಸವ ಕಲ್ಯಾಣ ತಾಲೂಕಾ ಪ್ರತಿಯೊಂದು ಗ್ರಾಮದಿಂದ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಯಂತಿಗೆ ಭಾಗವಹಿಸಬೇಕೆಂದು ತಮ್ಮೆಲ್ಲ ತಮ್ಮೆಲ್ಲರಿಗೂ ಕೋರುತ್ತಿದ್ದೇವೆ. ಹಾಗೂ ಈ ಜಯಂತಿಯ ಅಂಗವಾಗಿ ಹಲವಾರು ಹಲವಾರು ತಂಡಗಳು ಬೇರೆ ಬೇರೆ ತಾಲೂಕಿನಿಂದನೂ ಬರ್ತಾ ಇದ್ದಾವೆ. ಹಾಗೆ ಬಸವ ಕಲ್ಯಾಣದಲ್ಲಿ ಒಂದು ಭವ್ಯ ಮೆರವಣಿಗೆ ಸುಮಾರು ಒಂದು ಐದ್ ಐದು ಸಾವಿರ ಜನರು ನೆರೆಸ್ಬೇಕಂತ ಒಂದು ಗುರಿ ಇಟ್ಕೊಂಡಿದ್ದೇವೆ. ಆ ಪ್ರಕಾರ ನಾವೆಲ್ಲರೂ ಕೂಡಿ ಯಾರಲ್ಲಿ ಯಾವುದೇ ನಮ್ಮಲ್ಲಿ ಹತ್ತಾರು ಸಂಘಟನೆ ಇರಬಹುದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘಟನೆ ಇರಬಹುದು, ದಾಸಶ್ರೇಷ್ಠ ಭಕ್ತ ಕನಕದಾಸ ಸಂಘಟನೆ ಸಂಘ ಇರಬಹುದು, ಹಲವಾರು ಸಂಘಟನೆಗಳು, ಎಲ್ಲಾರು ಸಂಘಟನೆಗಳು ಒಕ್ಕೂಟಾಗಿ ಇವತ್ತು ಸಭೆಯನ್ನು ಮಾಡಿದ್ದೇವೆ. ಅದೇ ರೀತಿ ನಾವು ಒಳ್ಳೆ ರೀತಿ ಬಸವ ಕಲ್ಯಾಣದಲ್ಲಿ ಒಂದು ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿ ಆಚರಣೆ ಮಾಡಿ ಅದಕ್ಕೆ ಶುಭ ಕೋರು.